Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ವಿಷಯ ಬಂದು ಫೀಮೇಲ್ ಕಾಂಡೋಮ್, ಮಹಿಳೆಯರು ಬಳಸಬಹುದಾದಂತಹ ಒಂದು ಕಾಂಡೋಮ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಯೂಶಲಿ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಗಂಡಸರು ಕಾಂಡೋಮ್ ಬಗ್ಗೆ. ಅಂದರೆ ಅದರಲ್ಲಿ ಸುಮಾರಷ್ಟು ವೆರೈಟೀಸ್ ಕಾಂಡೋಮ್ಸ್ ಸಿಗುತ್ತೆ. ಫ್ಲೇವರ್ಡು, ಥಿನ್ನು, ಎಕ್ಸ್ಟ್ರಾ ಥಿನ್ನು, ಮತ್ತು ಡಾಟೆಡು, ಎಕ್ಸ್ಟ್ರಾ ಟೈಮು, ಸೊ ಈ ಥರದ್ದೆಲ್ಲದು ಸಿಗುತ್ತೆ. ನಾನೇ ಅದ್ರ ಬಗ್ಗೆ ಸುಮಾರಷ್ಟು ವೀಡಿಯೋಸ್ನ ಮಾಡಿದ್ದೀನಿ. ಆದರೆ ಮಹಿಳೆಯರ ಕಾಂಡೋಮ್ ಬಗ್ಗೆ ಜನಕ್ಕೆ ಅಷ್ಟೊಂದು ಗೊತ್ತಿರೋದಿಲ್ಲ. ಸೊ ಅದಕ್ಕೆ ಇವತ್ತು ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮಹಿಳೆಯರ ಕಾಂಡೋಮ್ ಹೇಗಿರುತ್ತೆ, ಅದನ್ನು ಬಳಸೋದು ಹೇಗೆ, ಮತ್ತು ಅದರಿಂದ ಏನು ಬೆನಿಫಿಟ್ಟು, ಅದ್ರ ಬಗ್ಗೆ ಪೂರ್ತಿ ವಿಷಯನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಹೊಸಬ್ರು ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಏನಕ್ಕಪ್ಪ ಅಂದರೆ ನೀವು ಇವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಮಹಿಳೆಯರ ಕಾಂಡಮ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಎಸ್, ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದೇ ಮಹಿಳೆಯರ ಕಾಂಡಮ್. ಈ ಥರ ಬರುತ್ತೆ. ಇದರಲ್ಲಿ ಸುಮಾರಷ್ಟು ಬ್ರ್ಯಾಂಡ್ಗಳು ಬರುತ್ತೆ, ಓಕೆನಾ? ನಾನಿಲ್ಲಿ ಒಂದು ಬ್ರ್ಯಾಂಡನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಇರುತ್ತೆ. ಸೊ ಇಲ್ಲಿ ಸ್ಪಾಂಜ್ ಕೂಡ ಇರುತ್ತೆ. ಇದು ಎಲ್ಲ ಬ್ರ್ಯಾಂಡ್ಗಳಲ್ಲೂ ಈ ಸ್ಪಾಂಜ್ ಇರಲ್ಲ, ಕೆಲವೊಂದರಲ್ಲಿ ಇರುತ್ತೆ, ಓಕೆನಾ? ಸೊ ಇದು ಮಹಿಳೆಯರ ಕಾಂಡಮ್ ಈಗ ನೀವು ನೋಡ್ತಾ ಇದ್ದೀರಲ್ವಾ ಇದು. ಸೊ ಈಗ ಆಲ್ಮೋಸ್ಟ್ ಇದು ಹೇಗೆ ಪುರುಷರದ್ದು ಗಂಡಸ್ರದ್ದು ಕಾಂಡೋಮ್ ಬರುತ್ತೆ ಅಲ್ವಾ, ಸೊ ಅದೇ ರೀತಿನೇ ಇರುತ್ತೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ದೊಡ್ಡದಾಗಿರುತ್ತೆ. Compare to male condoms, female condoms ಸ್ವಲ್ಪ ದೊಡ್ಡದಾಗಿರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಇದು ಔಟರ್ ರಿಂಗ್ ಇದು, ಓಕೆನಾ? ಇನ್ನು ಇದನ್ನ ಹೇಗೆ ಬಳಸೋದು ಅಂತ ನೋಡೋದಾದ್ರೆ, ಈಗ ಇದು ನಿಮ್ಮ ವೆಜೈನಾ ಅಂತ ತಗೊಳ್ಳೋದಾದ್ರೆ ಇದನ್ನ ಏನಿರುತ್ತೆ ಅಲ್ವಾ, ಇದು ಸ್ಪಾಂಜು. ಮತ್ತೆ ಏನಪ್ಪಾ ಅಂದ್ರೆ ಈ ಸ್ಪಾಂಜ್ ನಿಮ್ಗೆ ಯಾವುದೇ ರೀತಿಯಾದಂಥ ಇರಿಟೇಟ್ ಮಾಡಲ್ಲ. ಏನಕ್ಕೆ ಅಂದ್ರೆ ಇದು ತುಂಬಾ ಅಂದ್ರೆ ತುಂಬಾ ಸ್ಮೂತ್ ಆಗಿದೆ ಗೊತ್ತಾ, ಲೈಕ್ ಬೇಬಿ ಸ್ಕಿನ್ ಬರುತ್ತೆ ಅಲ್ವಾ, ಸೊ ಆ ಥರ ಇದೆ. ಇದರಿಂದ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ. ಇನ್ನು ಇದರಲ್ಲೂ ಸಹ ಹೇಗೆ ಗಂಡಸ್ರದ್ದು ಕಾಂಡಮಲ್ಲಿ ಲೂಬ್ರಿಕೆಂಟ್ ಇರುತ್ತೆ ಅಲ್ವಾ, ಸೊ ಅದೇ ರೀತಿ ಇಲ್ಲಿ ನಿಮಗೆ ಜೆಲ್ ಥರ ಇರುತ್ತೆ. ಸೊ ಇದನ್ನು ಇನ್ಸರ್ಟ್ ಮಾಡುವಂಥ ಟೈಮಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂಥ ಪೇಯ್ನ್ ಆಗಲ್ಲ. ಸಪೋಸ್ ನಿಮ್ಗೆ ಏನಾದರೂ ಇದನ್ನು ಇನ್ಸರ್ಟ್ ಮಾಡುವಾಗ ಪೇಯ್ನ್ ಆಯಿತು ಅಂತ ಅಂದರೆ ನೀವು ಲೂಬ್ರಿಕೆಂಟ್ ಕೂಡ ಯೂಸ್ ಮಾಡ್ಬೋದು.
ಸೊ ಇದನ್ನು ಬಳಸೋದು ಹೇಗೆ ಅಂತ ಫಸ್ಟು ಹೇಳ್ತೀನಿ. ಸೊ ಇಲ್ಲಿ ಈ ಸ್ಪಾಂಜ್ ಕಾಣಿಸ್ತಿದೆ ಅಲ್ವಾ, ಈ ಸ್ಪಾಂಜ್ನ ಈ ರೀತಿ ಬೆಂಡ್ ಮಾಡಿ, ಈಗ ಇದು ನಿಮ್ಮದು ವೆಜೈನ ಅಂತ ತಿಳ್ಕೊಳ್ಳಿ, ವೆಜೈನ ಹೋಲ್ ಅಂತ. ಸೊ ಈ ರೀತಿ ಬೆಂಡ್ ಮಾಡಬೇಕು, ಹಾಗೆ ಪ್ರೆಸ್ ಮಾಡೋಕ್ಕೆ ಹೋದರೆ ಆಗೋದಿಲ್ಲ. ಈ ರೀತಿ ಇದನ್ನು ಸ್ಪಾಂಜ್ನ ಬೆಂಡ್ ಮಾಡಿ ಈ ಥರ ಅದನ್ನು ಇನ್ಸರ್ಟ್ ಮಾಡಬೇಕಾಗತ್ತೆ ಈ ರೀತಿ. ಸೊ ಹಾಗೆ ದಯವಿಟ್ಟು ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಏನಪ್ಪ ಅಂದರೆ ಇದನ್ನು ಇನ್ಸರ್ಟ್ ಮಾಡುವಂಥ ಟೈಮಲ್ಲಿ, ಅಂದರೆ ನಿಮ್ಮ ವೆಜೈನ ಒಳಗಡೆ ಇದನ್ನು ಹಾಕುವಂಥ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಈ ಏನು ನೇಲ್ಸ್ ಇರುತ್ತೆ ಅಲ್ವಾ, ಆ ಫಿಂಗರಿಂದ ಇದನ್ನು ಹಾಕೋದಕ್ಕೆ ಹೋಗಬೇಡಿ. ಇದು ಸಹ ತುಂಬ ಸೆನ್ಸಿಟಿವ್ ಆಗಿದೆ. ಹಾಗಾಗಿ ಇದು ಏನು ಕಟ್ಟಾದರೆ ಅದು ನಿಮಗೆ ಗೊತ್ತಾಗೋದಿಲ್ಲ. ಸೊ ಆವಾಗ ಕಟ್ಟಾದರೆ ಏನಾಗುತ್ತಪ್ಪ ಅಂದರೆ ಈ ಕಾಂಡೋಮ್ ಬಳಸೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇರೋದಿಲ್ಲ, ಓಕೆನಾ? ಸೊ ಫಸ್ಟ್ ಆಫ್ ಆಲ್ ನಿಮಗೆ ಗೊತ್ತಿರೋ ಹಾಗೆ ಕಾಂಡೋಮ್ನ ಬಳಸುವಂಥದ್ದು ಅನ್ವಾಂಟೆಡ್ ಪ್ರೆಗ್ನೆನ್ಸಿ ತಡೆಯೋದಕ್ಕೆ ಮತ್ತು STI sexually transmitted ಇನ್ಫೆಕ್ಷನ್ಸ್ನ ತಡೆಗಟ್ಟೋದಕ್ಕೆ. ಸಪೋಸ್ ನೀವೇನಾದರೂ ನೇಲ್ಸು ಅಥವಾ ರಿಂಗ್ ಹಾಕ್ಕೊಂಡಿರ್ತೀರಲ್ವ, ಅದರಿಂದ ನೀವೇನಾದರೂ ಪ್ರೆಸ್ ಮಾಡಿದ್ರೆ 100% ಅದು ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಆವಾಗ ಏನು ಬೇಕಿದ್ರೂ ಆಗ್ಬೋದು. ಸೊ ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಇದನ್ನು ಪುಷ್ ಮಾಡುವಂಥ ಟೈಮಲ್ಲಿ ಈ ಜಸ್ಟ್ ಏನು ನಿಮ್ಮದು ಫಿಂಗರ್ ಇರುತ್ತೆ ಅಲ್ವಾ ಇಲ್ಲಿ, ಸೊ ಈ ರೀತಿ ಪುಷ್ ಮಾಡಿದ್ರೆ ಸಾಕು, ಅದು ಒಳಗಡೆ ಹೋಗುತ್ತೆ. ಇನ್ನು ಇದನ್ನು ಒನ್ಸ್ ಈಗ ನಿಮ್ಮ ಪಾರ್ಟ್ನರ್ಗೆ ವೀರ್ಯಸ್ಖಲನ ಆಯಿತು ಅಂತ ಅಂದರೆ ಈ ರಿಂಗ್ ಏನಿರುತ್ತೆ ಅಲ್ವಾ, ಸ್ವಲ್ಪ ಇದನ್ನು ಈ ರೀತಿ ಟರ್ನ್ ಮಾಡಬೇಕಾಗತ್ತೆ. ಸೊ ಟರ್ನ್ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ವೀರ್ಯಸ್ಖಲನ ಆಗಿರುತ್ತೆ ಅಲ್ವಾ, ಸೊ ಅದು ಹೊರಗಡೆ ಬರೋದಿಲ್ಲ. ಪರ್ಫೆಕ್ಟಾಗಿ ನಿಮ್ಮ ಕಾಂಡೋಮಿಂದ ವೀರ್ಯನೂ ಸಹ ಈಚೆ ಬರುತ್ತೆ, ಓಕೆನಾ? ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ಹೊರಗಡೆ ತೆಗಿಯೋದಕ್ಕಿಂತ ಮುಂಚೆ ಈ ಥರ ಫುಲ್ ಸ್ಪಿನ್ ಮಾಡಬೇಕಾಗತ್ತೆ. ಇದನ್ನು ಸ್ಪಿನ್ ಮಾಡಿ ತೆಗೆಯುವಾಗಲೂ ಅಷ್ಟೇ ಹಿಂಗೆ ರಪ್ ಅಂತ ಎಳೆಯೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ, ನಿಧಾನಕ್ಕೆ ಅದನ್ನು ತೆಗಿಬೇಕಾಗತ್ತೆ ಹೊರಗಡೆ. ಇನ್ನು ಈ ತೆಗೆದಂಥ ಕಾಂಡೋಮ್ನ ಆ್ಯಸ್ ಯೂಶುವಲ್ ನಾನು ಹೇಳಿದ್ದೀನಿ ಸುಮಾರಷ್ಟು ವಿಡಿಯೋದಲ್ಲಿ, ಈ ರೀತಿ ಅದನ್ನು ಟೈ ಮಾಡಿ ದಯವಿಟ್ಟು ಡಸ್ಟ್ಬಿನ್ಗೆ ಹಾಕಿ, ಯಾವುದೇ ಕಾರಣಕ್ಕೂ ಟಾಯ್ಲೆಟ್ ಕಮೋಡಲ್ಲಿ ಹಾಕಿ ಫ್ಲಶ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ, ಇದನ್ನು ಹೇಗೆ ಬಳಸಬೇಕು ಅಂತ. ಇನ್ನು ಈ ಫೀಮೇಲ್ ಕಾಂಡೋಮ್ ಬಂದು ಏನಪ್ಪ ಅಂದರೆ ಇದ್ರದ್ದು ನೆಗೆಟಿವ್ ಏನು ಅಂತ ಅಂದರೆ ಇದು ಎಲ್ಲ ಕಡೆ ಸಿಗೋದಿಲ್ಲ. ಲೈಕ್ ಈಗ ಹೇಗೆ ಮೇಲ್ ಕಾಂಡೋಮ್ ಸಿಗುತ್ತೆ ಅಲ್ವಾ, ಆ ರೀತಿ ಎಲ್ಲ ಮೆಡಿಕಲ್ಲೂ ಸಿಗಲ್ಲ, ತುಂಬ ಕಷ್ಟ ಇದೆ. ಏನಕ್ಕೆ, ಯಾವ ಕಾರಣಕ್ಕೆ ಅಂದರೆ ಇಂಡಿಯಾದಲ್ಲಿ ಈ ಕಾಂಡೋಮ್ನ ಕಮ್ಮಿ ಯೂಸ್ ಮಾಡೋದ್ರಿಂದ ಇನ್ನು ಅಷ್ಟೊಂದು ಯಾವ ಮೆಡಿಕಲಲ್ಲೂ ನಿಮಗೆ ಇದು ಸಿಗಲ್ಲ. ಇನ್ನು ಪ್ರೈಸ್ ವೈಸ್ ನೋಡೋದಾದರೆ ಈಗ ಏನು ಗಂಡಸ್ರದ್ದು 100 ರೂಪಾಯಿ ಇದೆ ಅಂತ ತಗೊಂಡ್ರೆ 2 ಅಥವಾ 3 ಕಾಂಡೋಮ್ಗೆ, ಇದ್ರದ್ದು ಪ್ರೈಸ್ ಬಂದು 2 ಕಾಂಡೋಮ್ಗೆ 500 ರೂಪಾಯಿ ಅಥವಾ 800 ರೂಪಾಯಿವರೆಗೂ ಕೆಲವೊಂದು ಬ್ರ್ಯಾಂಡ್ಗಳು ಈ ಫೀಮೇಲ್ ಕಾಂಡೋಮಲ್ಲಿ ನಿಮಗೆ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ, ಬಟ್ ಆರೋಗ್ಯದ ದೃಷ್ಟಿಯಿಂದ ಬಳಸಲೇಬೇಕಲ್ವಾ. ಸೊ ಹಾಗಾಗಿ ಇದ್ರದ್ದು ಪ್ರೈಸ್ ಜಾಸ್ತಿ ಇದೆ ಅಷ್ಟೇ. ಇದೊಂದೇ ನೆಗೆಟಿವ್, ಬೇರೆ ಇನ್ನೇನು ನೆಗೆಟಿವ್ ಇಲ್ಲ. ಮತ್ತು ಆ್ಯಸ್ ಯೂಶುವಲ್ ಹೇಗೆ ಮೇಲ್ ಕಾಂಡೋಮ್ಸಲ್ಲೂ 98, 99% ಅದಕ್ಕೆ ಗ್ಯಾರಂಟಿ ಕೊಡ್ತಾರೆ, ಸೊ ಇದರಲ್ಲೂ ಹಾಗೇನೆ. ಈಗ ನಿಮಗೆ ಫಿಮೇಲ್ ಕಾಂಡೋಮ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಸಿಕ್ತು ಅಂತ ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.